Hello hi, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಪ್ರಕೃತಿ ಮಡಿಲಿನಲ್ಲಿರುವ ಒಂದು ವಿಸ್ಮಯಕಾರಿ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಏನಪ್ಪ ಅಂತನಾ, ಬನ್ನಿ ನೋಡ್ಕೊಂಡು ಬರೋಣ. ಹಾಗೆ ವಿಡಿಯೋನ ಸ್ಕಿಪ್ ಮಾಡ್ದಿರಾ ಕೊನೆವರೆಗೂ ನೋಡಿ. ಆ ದೇವಸ್ಥಾನದ ಹಿಸ್ಟ್ರಿ, ಮಹತ್ವ, ಅದರ ಬಗ್ಗೆ ಅರ್ಚಕರು ತುಂಬ ಅದ್ಭುತವಾಗಿ ವಿವರಿಸಿದ್ದಾರೆ. ಅದನ್ನು ಕೇಳ್ತಾ ಇದ್ದರೆ ಮೈ ರೋಮಾಂಚನ ಆಗುತ್ತೆ ಅಂತಲೇ ಹೇಳ್ಬೋದು. ಆ ಹಿಸ್ಟ್ರಿನ ನನಗಂತೂ ತುಂಬಾ ಇಷ್ಟ ಆಯಿತು ಸ್ಟೋರಿ. ಆ್ಯಂಡ್ ಅದರದ್ದು ಪುರಾತನ ಕಾಲದಿಂದ ಏನು ಆ ದೇವಸ್ಥಾನದ ಬಗ್ಗೆ ಪುರಾವೆಗಳಿದೆಯೋ ಅದನ್ನು ಅವರು ತುಂಬ ಅದ್ಭುತವಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಸೊ ನೀವು ಅದನ್ನು ಕೇಳಿ, ಯಾರಾದರೂ ನಿಯರೆಸ್ಟ್ ಇದ್ದರೆ ಆರಾಮಾಗಿ ಹೋಗಿ ದೇವರ ದರ್ಶನನ ಮಾಡ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಈ ಪ್ರಕೃತಿ ಸೌಂದರ್ಯ ಮಡಿಲಿನಲ್ಲಿ ಹೋಗ್ತಾ ಇದ್ದರೆ ಸ್ವರ್ಗನೇ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಪ್ಲೇಸು. ಆ್ಯಂಡ್ ನಾವು ಬೆಂಗಳೂರಲ್ಲಿ ಬರೀ ಟ್ರಾಫಿಕ್ಕು, ಕಿರಿಕಿರಿ, ಆ ಜಂಜಾಟನ ನೋಡಿ ನೋಡಿ ಬೇಜಾರಾಗೋಗಿರುತ್ತೆ. ಈ ರೀತಿ ಪ್ರಕೃತಿ ಮಡಿಲಿನಲ್ಲಿ ಹೋಗ್ತಾಯಿದ್ರೆ ತುಂಬಾ ಖುಷಿಯಾಗುತ್ತೆ. ಈ ದೇವಸ್ಥಾನ ಯಾವುದು ಅಂದ್ಕೊಂಡ್ರಾ, ವಿದ್ಯಾ ಚೌಡೇಶ್ವರಿ ದೇವಸ್ಥಾನ. ಸೊ ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ಹುಲಿಯೂರು ದುರ್ಗದಲ್ಲಿರುವ ವಿದ್ಯಾ ಚೌಡೇಶ್ವರಿ. ಶ್ರಾವಣ ಶನಿವಾರ ಆಗಿರೋದ್ರಿಂದ ಸೊ ನಮಗೆ ದೇವಸ್ಥಾನಕ್ಕೆ ಹೋಗೋಷ್ಟರಲ್ಲಿ ತುಂಬ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾವು ಕಂಟಿನ್ಯೂ ಮಾಡಿದ್ವಿ, ಹೋಗೋಕ್ಕಾಗಿಲ್ಲ. ಬನ್ನಿ ನೋಡ್ಕೊಬರೋಣ.
Mickey Mouse, Mickey Mouse, Mickey Mouse. Guys ನೋಡಿ ಗೈಸ್, ಇಲ್ಲಿ ಕರ್ಕೊಬಂದಾರ ನಮ್ಮ ಅತ್ತೆ ನಮ್ಮನ್ನ.
ಯಾವ ದೇವಸ್ಥಾನ ಇದು?
ಕೆಂಗಲ್.
ಅಯ್ಯೇ, ಬೆಂಚ್ಕಲ್ಲು.
ಏ ಸೊ ಸಾರಿ, ಬೆಂಚ್ಕಲ್. ನಂಗೆ ಕೆಂಗಲ್, ನಮ್ಮ ನಮ್ಮ ಫ್ರೆಂಡು ಯಾವ ಊರಿಗೆ ಕೆಂಗಲ್ಗೆ ಕೆಂಗಲ್ಗೆ ಅಂತಿದ್ದೀನಿ.
ಅರ್ಚಕರ ನಂಬರ್ ಇದಕ್ಕೆ ಅನ್ನ ಹಿಂಗೆಲ್ಲ ಹೋಗ್ತಾರ? ನೋಡಿದ್ರಲ್ಲ ದೇವಸ್ಥಾನದ ಹೊರವಲಯದೆಲ್ಲ ಯಾವ ರೀತಿ ಆವರಣ ಇದೆ ಅಂತ. ಇದು ಒಳಗಡೆ ನಿಶಬ್ದವಾಗಿ, ತುಂಬ ನಿಶಬ್ದವಾಗಿ ಪೀಸ್ಫುಲ್ ಆಗಿತ್ತು ದೇವಸ್ಥಾನ.
ಯಾರೂ ಇಲ್ಲ, ಪೀಸ್ಫುಲ್.
ನಮಗಂತೂ ತುಂಬ ನೆಮ್ಮದಿ ಅನ್ನಿಸ್ತು ಅಲ್ಲಿ ಹೋಗಿದ್ದು. ಹೇಳಬೇಕು ಅಂದರೆ ಒಂದು ಸುತ್ತ ಆವರಣದಲ್ಲಿ ಒಂದು ವಿಡಿಯೋ ಎಲ್ಲ ಕ್ಯಾಪ್ಚರ್ ಮಾಡ್ಕೊಂಡು ಬಂದ್ವಿ. ನಿಮ್ಮ ನಮ್ಮ ಜೊತೆಗೆ ನಿಮಗೂ ದರ್ಶನ ಸಿಗಲಿ ಅನ್ನೋದೇ ನಮ್ಮ ಆಸೆ. ಸೊ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡ್ದಿರೋ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ ಈ ದೇವಸ್ಥಾನದ ಮಹಿಮೆ, ಮಹತ್ವ ಯಾವ ರೀತಿ ನೆಲೆಗೊಂತು, ಪ್ರತಿಯೊಂದೂ ವಿವರವಾಗಿ ಅದ್ಭುತವಾಗಿ ವಿವರಿಸಿದ್ದಾರೆ ಇಲ್ಲಿನ ಅರ್ಚಕರು. ಈ ಇತಿಹಾಸ ಪ್ರಸಿದ್ಧ ದೇವಸ್ಥಾನದ ವಿಳಾಸ Benachakallu, Kunigal taluk, Tumakuru district, state Karnataka. So Google ಮ್ಯಾಪೆಲ್ಲ ಹಾಕಿದ್ರೆ ಆರಾಮಾಗಿ ರೋಡೆಲ್ಲ ತುಂಬ ಚೆನ್ನಾಗಿದೆ, ಆರಾಮಾಗಿ ಫ್ಯಾಮಿಲಿ ಸಮೇತ ಬಂದು ಒಂದ್ಸಲಿ ವಿಸಿಟ್ ಮಾಡ್ಬೋದು. ಬನ್ನಿ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ.
ಮಾಮ.
ಹಾಗೆ ಸೊ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಬೆಣಚಕಲ್ಲು. ಇದು ಇತಿಹಾಸ ಪ್ರಸಿದ್ಧ ದೇವಸ್ಥಾನದ ಚರಿತ್ರೆ, ಮಹತ್ವ, ಇತಿಹಾಸ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನೀವು ಕೇಳಿದ್ರೆ ಕಳೆದೋಗ್ತೀರಾ ಅಂತಲೇ ಹೇಳ್ಬೋದು. ಪುಟಾಣಿ ಮೂರ್ತಿ ಹೋಗಿ ಈಗ ಇಷ್ಟುದ್ದ ಮೂರ್ತಿ ಆಗಿದೆ. ಸೊ ಇದು ಬೆಳೀತಾ ಇರುವಂತಹ ಮೂರ್ತಿ. ಇದರ ಬಗ್ಗೆ ಇಲ್ಲಿನ ಅರ್ಚಕರು ಏನಂತ ಹೇಳಿದ್ದಾರೆ, ಬನ್ನಿ ನೋಡ್ಕೊಂಡು ಬರೋಣ.
ಸಾವಿರದ ಒಂದು ಕೂಡ ಅಭಿಷೇಕ ಮಾಡೋದು, ನೀರು ಮಾತ್ರ ಈಚೆ ಒಂದು ತೊಟ್ಟು ನೀರು ಈಚೆ.
ಹ್ಮ್. ಈಚೆ ಬರಲ್ಲ ನೀರು.
ಅದರಲ್ಲಿ ಅದರಲ್ಲಿ ಈ ಕಡೆ ಬಮ್ಮ, ಅದರಲ್ಲಿ ಶಂಖ ಚಕ್ರ ನಾಮ ಅವನಾಗ ಉದ್ಭವ ಆಗಿರೋದು ಯಾವುದು ಇದು?
ನಾಮ ಅಲ್ಲ, ರಾಮನೇ ಬರ್ದಿರೋದು. ಆಗ ತ್ರೇತಾಯುಗದಲ್ಲಿ ರಾಮ ಬಂದಾಗ ಬಾಣದಿಂದ ಮಾಡ
ಸೀತಾ ಸೀತಮ್ಮ ಬಂದಿರೋದು.
ಹಿಂದೆ ರಾಮರು ಬಾಣ ಬರ್ಸದ್ದ ಇಲ್ಲಿ ಎರಡು
ಸೀತಮ್ಮ.
ಎಲ್ಲ ಎಡಕ್ಕೆ
ಗುಡಿ ಇದೆ. ಆ ಗುಡಿನಲ್ಲಿ ಈ ಒಂದು ಕೀವು ರಕ್ತ, ಒಂದು ಇದು ಇದು ರಕ್ತ ಅಂತ ಅಂದ್ಬಿಟ್ಟು ಬಂದಿದೆ.
ಒಂದು ಹಾಲು.
ಹ್ಮ್.
ಆ ಹಿಂದೆ ಸೀತಾರಾಮನವರ ಆಚೆ ಎಡೆ ಇದೆ ಸ್ವಾಮಿ.
ಹೌದಾ?
ನಾವೆಲ್ಲ ಅಭಿಷೇಕ ಪೂಜೆ ಎಲ್ಲ ಸುತ್ತ ಎಲ್ಲ ಇಷ್ಟೊಂದು ಪೂಜೆ ಪೂಜೆ ಮಾಡಿ.
ನೀವು ಪುಣ್ಯವಂತರು. ದೇವಸ್ಥಾನದ ಇತಿಹಾಸ, ಮಹತ್ವ, ಪೂಜೆ ಅದ್ರ ಬಗ್ಗೆ ತಿಳಿಸ್ಕೊಡಿ.
ಅಮ್ಮ, ಹಿಂದೆ ಪೂರ್ವದಲ್ಲಿ ಸ್ವಾಮಿ ಮಲ್ಗಿರ ಹಳ್ಳ ಅಂತ ಇದೆ.
ಹ್ಮ್.
ಅಲ್ಲಿ ಉಜ್ಜಿನಿ ಎಂಬ ಒಂದು ಊರಿತ್ತು.
ಹ್ಮ್.
ಆ ಊರಿನಲ್ಲಿ ಒಂದು ಸಣ್ಣ ಮಗು ಇತ್ತು.
ಹ್ಮ್.
ಆ ದಾಸನ ಕುಲ ಅಂದರೆ ಸಂಪಿಗೆ ಮನತನ ಕುಲದವರು ಇದ್ದರು.
ಹ್ಮ್.
ಆ ಅವರು ತಾಯಿ ತೀರೋಗ್ಬಿಟ್ಟಿತ್ತು. ಆ ಕಾಲದಲ್ಲಿ ಗುಡಿಸಲು ಹಾಕ್ಕೊಂಡು ಇದ್ದರು. ಒಂದು ಐದು ಆರು ವರ್ಷದ ಮಗು ಡೈಲಿ ಹೋಗಿ ಆ ಸ್ವಾಮಿ ಸ್ವಾಮಿ ಮಲಗಿರೋ ಹಳ್ಳದಲ್ಲಿ ಶಂಕು ಚಕ್ರ ನಾಮ ತೊಟ್ಟು ಎಲ್ಲ ಅಲ್ಲಿದೆ.
ಹ್ಮ್. ಹ್ಮ್.
ಅಲ್ಲಿ ಹೋಗಿ ಡೈಲಿ ಪೂಜೆ ಮಾಡ್ತಾ ಇತ್ತಂತೆ.
ಹ್ಮ್.
ಅಂದರೆ ನಮ್ಮ ತಾತಂದಿರು, ನಮ್ಮ ಅಪ್ಪಂದಿರು, ಮುತ್ತಾತಂದಿರು ಇತಿಹಾಸವನ್ನು ಹೇಳಿದ್ದನ್ನು ನಾವು ಹೇಳ್ತಾ ಇದ್ದೀವಮ್ಮ.
ಹೇಳಿರೋ. ಹಾ. ಹ್ಮ್.
ಅರ್ಥ ಆಯ್ತಾ? ಹಿಂದಿನಿಂದ ಪಾರಂಪರೆ ಏನು ಅಂತ. ಇದು ಸಾವಿರಾರು ತುಂಬ ಹಳೆಯ ಕಾಲದ ದೇವಸ್ಥಾನ
ಎಷ್ಟು ವರ್ಷದ ಹಳೆದು?
ಇದು. ನೋಡಿ, ಕಲ್ಲು ಕಂಬಗಳು ಇವೆಲ್ಲ ನೋಡಿ, ಇದು ಗಡ್ಗಂಬ ಇವೆಲ್ಲ ನೋಡ್ಕೊಳ್ಳಿ ಅಂದರೆ ನಿಮ್ಗೆ ಗೊತ್ತಾಗುತ್ತಲ್ಲ.
ಹ್ಮ್. ಹ್ಮ್.
ಆಗ ಮಾಡ್ತಾ ಇರುತ್ತೆ. ಒಂದೇ ದಿವಸ ಏನಾಗುತ್ತೆ ಅಂದರೆ, ಆ ಮಗು ಒಂದು ಹೂವು, ಕಣಗಿಲ ಹೂವು, ಕಣಗಿಲ ಹೂವಿನ ಮರ ಇದೆ. ಆ ಮರದಲ್ಲಿ ಒಂದು ಹೂ ಕಿತ್ಕೊಳ್ಳೋದು, ಒಂದು ಚೊಂಬಲ್ಲಿ ಗಡಿಗೆ, ಅಂದರೆ ಆ ಕಾಲದಲ್ಲಿ ಗಡಿಗೆಲಿ ಹೋಗಿ ನೀರನ್ನು ಹಾಕಿ ಹೂ ಸೇವೆ ಮಾಡಿ ಬರ್ತಾ ಇರ್ತದೆ.
ಹ್ಮ್. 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 ಹ್ಮ್.
ಹಾಗಿರ್ಬೇಕಾದ್ರೆ ಹುಲಿರಾಯ ಹೋಗ್ತಾನೆ.
ಹ್ಮ್.
ಅದಕ್ಕೆ ಈ ಸರೌಂಡಿಂಗೆಲ್ಲ ಹುಲಿಯೂರು ದುರ್ಗ ಅಂತ, ಹುಲಿಯೂರಮ್ಮ ಅಂತ ಬಂದಿರೋದು ಈ ಸರೌಂಡಿಂಗೆಲ್ಲ.
ಹಾ, ಹುಲಿ. ಹ್ಮ್. ಹ್ಮ್. ಹ್ಮ್.
ಬ್ರಹ್ಮಗಿರಿ, ಕೃಷ್ಣಗಿರಿ, ಹೇಮಗಿರಿ ಅಂತ.
ಹ್ಮ್.
ಬ್ರಹ್ಮಗಿರಿ, ಕೃಷ್ಣಗಿರಿ, ಹೇಮಗಿರಿ.
ಹ್ಮ್. ಹ್ಮ್.
ಹೇಮಗಿರಿ ಈ ಕಡೆ ಪೂರ್ವದಲ್ಲಿ ಇಲ್ಲಿಂದ ಎರಡು ಕಿಲೋಮೀಟರ್ ಹೇಮಗಿರಿ ದೇವಸ್ಥಾನ ಇದೆ. ಈ ಕಾಲಿಂದ ಒಂದು ಒಂದೂವರೆ ಎರಡು ಕಿಲೋಮೀಟ್ರು.
ಹ್ಮ್.
ಆ ಸ್ವಾಮಿ ಪೂರ್ವಮುಖವಾಗಿದ್ದಾರೆ, ಇವರು ಪಶ್ಚಿಮುಖವಾಗಿದ್ದಾರೆ.
ಹ್ಮ್. ಹ್ಮ್.
ಪಶ್ಚಿಮುಖವಾಗಿ ಯಾಕಿದ್ದಾರೆ ಅನ್ನೋದಕ್ಕೂ ಕಾರಣ ಹೇಳ್ತೀನಿ.
ಹ್ಮ್.
ಆಮೇಲೆ ಹೀಗೆ ಮಾಡ್ಕೊಂಡು ಬರ್ತಾ ಇರ್ತದೆ.
ಹ್ಮ್.
ಮಾಡ್ಕೊಂಡು ಬರ್ಬೇಕಾದ್ರೆ ಒಂದು ದಿವಸ ಏನಾಗುತ್ತೆ ಅಂದರೆ, ಆ ಮಗು ಸೇವೆ ಬರ್ತಾ ಹೋಗುತ್ತೆ ಮಧ್ಯರಾತ್ರಿ ಹನ್ನೆರಡು ಗಂಟೆಯಲ್ಲಿ.
ಓಕೆ.
ಆ ಮಂತ್ರದ ಹುಡುಗಿ ಇವತ್ತು ಕೂಡ ಕಳಸ ಕನ್ನಡಿ ಬರ್ತಾ ಇದೆ.
ಇವತ್ತಿಗೂ
ಇವತ್ತು ಆಲಿ ಪ್ರೆಸೆಂಟ್ ಆ ವಂಶದವರು ಹನ್ನೆರಡು ಗಂಟೆ ರಾತ್ರಿ ಕಳಸ ಕಳಸ ಕನ್ನಡಿ ಸಮೇತವಾಗಿ ಬರ್ತಾರೆ.
ಹ್ಮ್ ಹ್ಮ್
ಆಮೇಲೆ ಬ್ರಹ್ಮರಥೋತ್ಸವ, ಕಲ್ಯಾಣೋತ್ಸವ ಎಲ್ಲ ಮಾಡ್ತಾ ಇದ್ದಾರೆ.
ಹ್ಮ್
ಪಂಚರಾತ್ರಾಗಮ ರೀತಿ ಹೋಮ ಹವನಗಳು ಪೂಜೆಗಳು ಎಲ್ಲ ಮಾಡ್ತಾ ಇದೆ. ಹೀಗೆ ಮಾಡ್ಕೊಂಡ್ಬರ್ಬೇಕಾದ್ರೆ ಒಂದು ದಿವಸ ಏನಾಯಿತು ಅಂದರೆ ಆ ತಂದೆಗೆ ಸ್ವಲ್ಪ ಗೋಚರವಾಗುತ್ತೆ.
ಹ್ಮ್
ಗೋಚರವಾದಾಗ ಆ, ಇದು ಗೋಚರವಾಗುತ್ತೆ
ಹ್ಮ್
ಗೋಚರವಾಗುತ್ತೆ. ಗೋಚರವಾದಾಗ ಏನಾಗುತ್ತೆ ಅಂದರೆ
ಹ್ಮ್
ಮಗುನ ನೋಡ್ತಾರೆ, ಮಗು ಇರಲ್ಲ.
ಹ್ಮ್
ಆಗ ಎಲ್ಲಿ ಹೋಯ್ತು ಮಗು ಅನ್ನೋದು ಅವ್ರಿಗೆ ಒಂಥರ ಗಾಬರಿ ಆಗುತ್ತೆ.
ಗಾಬರಿ
ಆಗ ಆಚೆ ಹೋಗಿರ್ಬೇಕು ಅಂತ ಆಗುತ್ತೆ. ಆಮೇಲೆ ಮತ್ತೆ ಬಂದು ಮಗು ಮಲಿಕೊಂಡಾಗ ಸಣ್ಣ ಮಗುನ ಮುಟ್ಟಿ ನೋಡ್ತಾರೆ. ನೋಡಿದಾಗ ಮೈಯೆಲ್ಲ ಲಂಗ ಎಲ್ಲ ಆ ಕಾಲದಲ್ಲಿ ಹಾಕೊಂಡಿರುವಂಥ ಒದ್ದೆ ಆಗಿರುತ್ತೆ. ಆ ಕಾಲದಲ್ಲಿ ಹುಡುಗ ತಡೆಗಳು ಏನಿತ್ತು ಅದು ಅವು ಒದ್ದೆ ಆಗಿರುತ್ತೆ. ಓ, ಯಾಕೋ ಹುಡುಗಿ ಇವತ್ತು ಏನೋ ಈ ಥರ ಮಾಡ್ಕೊಂಡಿದೆಯಲ್ಲ ಅಂತ ಅವ್ರಿಗೆ ತಂದೆಗೆ ಯೋಚನೆ ಆಗುತ್ತೆ. ಮತ್ತೆ ಮತ್ತೆ ಕಾಯ್ ಕಾಯ್ತಾ ಇರ್ತಾರೆ. ಮಾರನೇ ದಿವಸ ಕಾಯ್ತಾರೆ. ಆಗ ಮ- ಮಾಮೂಲಿ ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಹುಲಿ ಬರ್ತಾ ಇರ್ತದೆ. ಸ್ವಾಮಿ ಬಂದು ಹುಲಿ ಕರ್ಕೊಂಡು ಹೋಗಿ ಮಗು ಯಥಾ ಪ್ರಕಾರ ಒಂದು ದಿವಸ ಇವನು ಹೋಗ್ಬಿಟ್ಟು ನೋಡ್ಬಿಡ್ತಾನೆ. ಹಿಂದೆ ಹಿಂದೆ ಹೋಗಿ ಆ ಕಾಲದಲ್ಲಿ ಬೆಳಕಿರಲಿಲ್ಲ, ಪತ್ತು ತಗೊಂಡು ಬೆಳಕಲ್ಲಿ ಹೋಗಿ ದರ್ಶನ ಆಗೋಗುತ್ತೆ. ಆಗ ಊರಿನವರೆಲ್ಲ ಕರೆದು ಇದು ಇಲ್ಲಿ ಸ್ವಾಮಿ ಯಾವುದೋ ಒಂದು ವಿಷ್ಣು ದೇವರಿದೆ, ಇದನ್ನು ತಗೊಂಡೋಗ್ಬೇಕು ಅಂತ ಆ ಕಾಲದಲ್ಲಿ ನಗಾರಿ ಇದು ಎಲ್ಲ ತಗೊಂಡು ಬರ್ತಾರೆ. ಉಜ್ಜಿನಿ ಎಂಬ ಪುರದವರೆಲ್ಲ ತಗೊಂಡೋಗ್ಬೇಕು ಅಂತ ಮಾಡ್ತಾರೆ. ಸ್ವಾಮಿ ಮೇಲೆ ಕೇಳಲ್ಲ. ಆವಾಗ ಅಲ್ಲಿ ಹಿಂದೆ ಇದ್ದಂಥ ಆಚಾರ್ಯರು ಯಾರು ಆ ಕಾಲದಲ್ಲಿ ಹಿರಿಯವರು ಇಲ್ಲ, ಮಗು ಸ್ನಾನ ಮಾಡಿಸಿ ಅಲ್ಲಿ ನೀರು ಹರಿತಾ ಇರ್ತದೆ, ಇವತ್ತು ಹರಿತದೆ. ಸ್ನಾನ ಮಾಡಿಸಿ ಮಗುನ ಬಟ್ಲಲ್ಲಿ ಹಿಂಗೆ ಇಡೀರಿ, ಆ ಮಗು ಎಲ್ಲೋ ಗೊತ್ತೆ ಅಲ್ಲಿ ಬಿಟ್ಬಿಡಿ, ನೀವು ಯಾರು ಬಲವಂತ ಮಾಡಬೇಡಿ. ಮಕ್ಕಳು ಮನಸ್ಸು ದೇವ್ರ ಮನಸ್ಸು ಒಂದು, ಎಲ್ಲಿ ಪ್ರೀತಿ ಇರುತ್ತೆ ಅಲ್ಲಿ ಹೋಗ್ತಾರೆ ಅಂತ ಹೇಳ್ತಾರೆ. ಹಾಗೆ ಅದನ್ನು ಇಟ್ಕೊಂಡು ಹಿಂಗಂತಾನೆ ಮಗು ಬಂದು ಕೂತ್ಕೊಂಡ್ಬಿಡುತ್ತೆ. ಆ ಮಗು ಅಲ್ಲಿರುವಂಥ ಕಣಗಳಲ್ಲಿ ಹೂವು ಕಿತ್ಕೊಂಡು ಹಾಕ್ಬಿಡುತ್ತೆ. ಹೂವು ಎಲ್ಲಿ ತನಕ ಕಿತ್ಕೊಂಡು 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 ಹಾಕೊಂಡು ಬರುತ್ತದೋ ಈ ದೇವಸ್ಥಾನ ಎಂಡು ಖಾಲಿ ಆಗುತ್ತೆ. ಅಲ್ಲಿ ಒಂದು ಮರ ಇದೆ, ಇವತ್ತು ಸಾಕ್ಷಿ ಇದೆ ನೋಡ್ಕೊಂಡು. ಆ ಮರದ ಹೂವು ತೀರೋಯ್ತದೆ. ಆ ಹೂವು ತೀರೋಯ್ತದೆ. ಹೂವೆಲ್ಲ ತೀರೋದ್ಮೇಲೆ ಸ್ವಾಮಿ ಬಂದು ಕೂತ್ಕೊಂಡ್ಬಿಡ್ತಾರೆ. ಇದು ಕಲ್ಯಾಣಿ ಇದೆ, ಗರುಡನ ಆಕಾರದಲ್ಲಿ ಕಲ್ಯಾಣಿ ಇದೆ, ಗರುಡನ ಮೇಲೆ ಆ ಸ್ವಾಮಿ ಕೂತ್ಕೊಂಡ್ಬಿಡ್ತಾರೆ. ಹಾಗೆ ಸಾವಿರಾರು ವರ್ಷ ಸಾವಿರಾರು ವರ್ಷ ಆಗುತ್ತೆ. ಸಾವಿರಾರು ವರ್ಷಗಳಾದ್ಮೇಲೆ ಆ ಹುಡುಗಿನೇ ಪೂಜೆ ಮಾಡ್ತಾ ಇತ್ತು ಅಜ್ಜಿಯಾಗಿ ಒಂದೊಂದು ಇಲ್ಲಿ ಸೇವೆ ಮಾಡಿಕೊಂಡು ಆ ಹುಡುಗಿ ಅಂತ್ಯ ಆಗೋಗುತ್ತೆ. ಆ ಕಾಲದಲ್ಲಿ ರಾಜ ಮಹಾರಾಜರು ಇಲ್ಲಿ ಹೋಗುವಂಥ ದಾರಿ, ಆ ದಾರಿಯಲ್ಲಿ ಹೋಗ್ಬೇಕಾದ್ರೆ ದಂಡು ದಾರಿ ಎಲ್ಲ ಸೇರಿ ಇಲ್ಲಿ ತಗೊಂಡು ಬರ್ತಾ ಇರ್ತಾರೆ. ಬರ್ತಾ ಇರಬೇಕಾದ್ರೆ ಅವರು ಈ ಸ್ವಾಮಿ ಗೋಚರಗೊಳ್ತಾರೆ. ಗೋಚರಗೊಂಡು ಇದು ನಾವು ಕಣ್ಣಿಂದ ನೋಡಿದ್ದಲ್ಲ, ನಮ್ಮ ಪಿತೃಗಳು ಮಾತಾ ನಮ್ಮ ತಾತ ಮುತ್ತಾತಂದಿರು ಮುತ್ತಾತ ಮುತ್ತಾತಂದಿರು ಹೇಳಿದ ಕಥೆಯನ್ನು ನಾವು ಇತಿಹಾಸದಲ್ಲಿ ಹೇಳ್ತಾ ಇದ್ದೀವಿ. ಆಮೇಲೆ ರಾಜರು ಮಧ್ಯರಾತ್ರಿಯಲ್ಲಿ ಸ್ವಾಮಿ ಕಚ್ಚಿ ಹಾಕೊಂಡು ನಾಮ ಇಟ್ಕೊಂಡು, ರಾಜ ನಾನು ಮಳೆ ನೆನೀತಾ ಇದ್ದೀನಿ, ಬಿಸಿಲಲ್ಲಿ ಬರ್ತಾ ಇದ್ದೀನಿ, ನನಗೆ ಒಂದು ಅಂಗಣ ದೇವಸ್ಥಾನ ಕೊಡಿಸು ಅಂತ ಕೇಳ್ತಾರೆ. ಆಯಿತು ನನ್ನ ಅಳಿಯ, ನಾನು ಬೆಳಗ್ಗೆ ಬರ್ತೀನಿ, ನನಗೆ ದರ್ಶನ ಕೊಡು ಅಂತ. ಆಯಿತು ಬಾ ಬೆಳಗ್ಗೆ. ಆ ರಾಜ ಬೆಳಗ್ಗೆ ಎಲ್ಲ ಸುತ್ತಾನೆ, ಬೆಳೆ ಬೆಳ್ಕೊಂಡ್ಬಿಟ್ಟಿರ್ತಾನೆ. ಮಂತ್ರಿ ಕಳಿಸ್ತಾನೆ. ರಾಜ ಏನು ಮಾಡ್ತಾರೆ, ಮಂತ್ರಿ ಕಳಿಸ್ತಾರೆ ಅವಾಗ, ಹೋಗಪ್ಪ ಅಲ್ಲಿ ಒಂದು ವಿಷ್ಣು ದೇವಸ್ಥಾನ ಇದೆ ನೋಡಿ. ಮಂತ್ರಿ ಸುತ್ತಿ ಸುತ್ತಿ ಸಾಕಾಗ್ತಾನೆ, ಮಂತ್ರಿಗೆ ಗೋಚರಗಳಲ್ಲ. ಗೊತ್ತಾಯ್ತನಮ್ಮ? ಗೋಚರಗಳಲ್ಲ. ಆಗ ಮತ್ತೆ ರಾಜನಿಗೆ ಜಿಗುಪ್ಸೆ ಸಿಕ್ಕಲಿಲ್ಲ. ಅಯ್ಯೋ ದೇವರೇ, ನಾನು ನಾಳೆ ರಾತ್ರಿ ಸ್ವಾಮಿ ಬರ್ತಾರ ಆಯಿತು ಅಂತ ತುಂಬ ತಡ್ಡು ದಳಿಗೆಲ್ಲ ತೊಂದರೆ ಆಯ್ತಲ್ಲ ಅಂತ ಕೂತ್ಕೊಂಡ್ಬಿಡ್ತಾನೆ. ಆಗ ಕೂತ್ಕೊಂಡಾಗ ಸರಿ ಅಂತ ಸ್ವಾಮಿ ಹೋಗ್ತಾನೆ. ರಾಜ ಕನಸಲ್ಲಿ ಹೋಗಿ, ಅಲ್ಲ ಕಣಯ್ಯ, ನಾನು ನಿನಗೆ ದರ್ಶನ ಕೊಟ್ಟು ನಿನ್ನ ಹತ್ರ ನಾನು ಪ್ರತೀಕಾರ ಪಡೆಯೋಣ ಅಂತ ನಾನಿದ್ದರೆ ನೀನು ನಿನ್ನ ಸೇವಕನ ಕಳಿಸಿದೆಯಲ್ಲ ಅಂತ. ಸೇವಕ ಕಳಿಸ್ಬಿಟ್ಟೆ. ಇಲ್ಲ ನನ್ನ ಒಡೆಯ, ತಪ್ಪಾಯಿತು, ನಾನೇ ಬಂದು ನಿನ್ನ ದರ್ಶನ ಮಾಡ್ತೀನಿ ಬೆಳಗ್ಗೆ. ಬೆಳಗ್ಗೆ ಪ್ರತಿನಿತ್ಯ ಎದ್ದು ಇಲ್ಲಿ ಸ್ವಲ್ಪ ದೂರದಲ್ಲಿ ರಾಜ ತಂಗಿರ್ತಾರೆ. ಇಲ್ಲಿ ತಂಗಿರ್ಬೇಕಾದ್ರೆ ಓ ಬೆಳಗ್ಗೆ ಎದ್ದು ರಾಜ ಬರ್ತಾರೆ. ರಾಜ ಬಂದು ಪ್ರತಿಯೊಂದು ಜಾಗನೆಲ್ಲ ಪರಿಶೋಧನೆ ಮಾಡ್ತಾರೆ. ಪರಿಶೋಧನೆ ಮಾಡಿದಾಗ ಅಲ್ಲಿ ಏನಾಗುತ್ತೆ, ಅದು ಸ್ವಾಮಿ ಕಾಣಲ್ಲ
ಕಾಣಲ್ಲ.
ಅವನಿಗೆ ಕಣ್ಣಲ್ಲಿ ನೀರು ಹರಿತಾ ಇರ್ತದೆ. ನೀರು ಹರಿತಾ ಇರಬೇಕಾದ್ರೆ ಏನು ಮಾಡೋದು ಅಂತ. ಆಗ ಒಂದು ಇಲ್ಲಿ ಮರ ಇರುತ್ತೆ, ಮರ ಇರುತ್ತೆ, ಹಲಸಿನ ಮರ ಇರುತ್ತೆ ಆ ಕಾಲದಲ್ಲಿ. ಆ ಮರದಲ್ಲಿ ಬಂದು ಮಲಿಕೊಂಡ್ಬಿಡ್ತಾನೆ ರಾಜ. ಆ ಮಲಿಕೊಂಡಾಗ ಸಂಜೆ ಐದು ಐದೂವರೆ ಆ ಸೂರ್ಯ ಮುಳುಗುವ ಸಮಯದಲ್ಲಿ ಆ ಪ್ರತಿಬಿಂಬ ಆ ಸ್ವಾಮಿ ಬರೋದು ಇವತ್ತು ಬೀಳುತ್ತೆ,
ಬೀಳುತ್ತೆ ಇವತ್ತಿಗೂ. ಹ್ಮ್
ಆ ಸೂರ್ಯ ಅಲ್ಲಿ ಮುಳುಗ್ತಾ ಇದ್ದಾರೆ ಇದ್ದಾಗ ಆ ಪ್ರತಿಬಿಂಬ ಅವನ ಪಾದಕ್ಕೆ ಹೋಗುತ್ತೆ. ಆಗ ಮಲಗಿ ಕಣ್ಣಲ್ಲಿ ನೀರು ಹಾಕೊಂಡು ಈಗ ಮಲಗಿದಾಗ ಅದು ವಜ್ರ ಥರ ಹೊಡಿತದೆ. ಈಗ ನೋಡಿದ್ರಲ್ಲ ನೀವು, ಆ ಥರ ಹೊಡಿತದೆ. ಹಾ ನನ್ನ ಒಡೆಯ ಸಿಗ್ತೆ ಅಂತ ಅಂದ್ಬಿಟ್ಟು ಆವಾಗ ಆ ಸ್ವಾಮಿ ದರ್ಶನ ಕೊಟ್ಟು ಅವಾಗ ಹೇಳಿ ಇದು ಮಾಡ್ತಾರೆ. ಆಗ ರಾಜರು ಮೈಸೂರಿನಿಂದ ಆವಾಗ ಜನಗಳ ಕಳಿಸಿ ಆ ಕಾಲದಲ್ಲಿ ಒಂದು ದೇವಸ್ಥಾನ, ಗರುಡಗಂಬ, ಇದು ಪ್ರತಿಯೊಂದು ಎಲ್ಲ ಮಾಡ್ತಾ ಇರ್ತಾರೆ. ಇದು ನೋಡಿ, ಇದು ಹಳೆಯ ಕಾಲದ ದೇವಸ್ಥಾನ, ತುಂಬ ಸಾವಿರಾರು ವರ್ಷಗಳ ದೇವಸ್ಥಾನ ಈಗಿಂದಲ್ಲ. ಆ ಆಗ ಮಾಡ್ಕೊಂಡು ಬರ್ತಾ ಇರ್ತಾರೆ. ಆಗ ಸೇವೆ ನಡೀತಾ ಇರ್ತದೆ. ಹಾಗೆ ಒಬ್ಬ ವೈಶ್ಯ ಶೆಟ್ಟರು ಬರ್ತಾರೆ ರಾಮನಗರದಿಂದ. ಅವರು ವಜ್ರ ವೈಡೂರ್ಯ ವ್ಯಾಪಾರಕ್ಕೆ ಹೋಗ್ಬೇಕಾದ್ರೆ ಆ ಕಾಲದಲ್ಲಿ ಮಂಟಪ ಇರ್ತದಲ್ಲ, ಮಂಟಪದಲ್ಲಿ ಒಡಕ್ಕೆ ಹಾಕೊಂಡು ಮಲಿಕೊಂಡ್ಬಿಡ್ತಾರೆ. ಮಧ್ಯರಾತ್ರಿಯಲ್ಲಿ ಸ್ವಾಮಿ ಎದ್ಬಿಟ್ಟು ವೈಶ್ಯರನ್ನ, ನೋಡಿಯಪ್ಪ ನನಗೆ ಒಂದು ದೇವಸ್ಥಾನ ಕಟ್ಸ್ಕೊಡಿ, ನನಗೆ ಜಾಗ ಇಲ್ಲ, ಅಂತ ಹೇಳಿದಾಗ ಆ ವೈಶ್ಯರು ವಜ್ರ ವೈಡೂರ್ಯ ವ್ಯಾಪಾರ ನೀನು ಕೊಟ್ಟರೆ ನಾನು ಕಟ್ಸ್ಕೊಡ್ತೀನಪ್ಪ ಅಂದ್ಬಿಟ್ಟು ಹೋಗ್ತಾರೆ. ಅವ್ರಿಗೂ ಒಳ್ಳೆ ಇದು ವ್ಯಾಪಾರಗಳು ಚೆನ್ನಾಗಿ ಎಲ್ಲ ಆಗುತ್ತೆ.
ಹ್ಮ್.
ಹಾಗೆ ಮುಂದೆ ಏನಾಯಿತು ಅಂದರೆ, ಒಬ್ಬ ದಾಸ, ದಾಸನು ದಾಸ ಬಿಲ್ಬಾಣ ಜಾಟೆ ಇಟ್ಕೊಂಡು ಅವನು ದಾಸ ಸೇವೆ ಮಾಡ್ತಾ ಬಂದು ಇಲ್ಲಿ ನೈಟ್ ಮಲಿಕೋತಾ ಇರ್ತಾನೆ ಡೈಲಿ.
ಹ್ಮ್.
ಸ್ವಲ್ಪ ದಿವಸ ಆದಮೇಲೆ ಸ್ವಾಮಿ ದಾಸ, ನೀನು ನನಗೆ ಒಂದು ಕ ಇದು ಕಾಂಪೌಂಡ್ ಅಂದರೆ ಇದು ಸುತ್ತಾಲೆ ಕಟ್ಸ್ಕೊಡು ಅಂತ.
ಆವರಣ.
ಈಗ ನಾವು ಕಾಂಪೌಂಡ್ ಅಂತ ಹೇಳ್ತೀವಿ, ಸುತ್ತಾಲೆ ಕಟ್ಸ್ಕೊಡು ಅಂತೀನಿ.
ಹ್ಮ್.
ಆ ಸುತ್ತಾಲೆ ಹಾಂ ಆಯಿತು ನಾನು ನೋಡಿ ಕಟ್ಸ್ಕೊಡ್ತೀನಿ, ನಾನು ಭಿಕ್ಷೆ ಬೇಡ್ಕೊಂಡಿರೋನು ಬೆಳಗ್ಗೆ ಇದ್ದರೆ ನಾನು ಸುತ್ತಾಲೆ ಎಲ್ಲಿ ಕಟ್ಸ್ಕೊಡ್ಲಿ ಅಂತ ಅವ್ರು ಕೇಳ್ತಾರೆ.
ಹ್ಮ್.
ಆಗ ಇಲ್ಲ, ನಿನಗೆ ಒಳ್ಳೆ ವಜ್ರ ವೈಡೂರ್ಯ ಎಲ್ಲ ಸಿಗುತ್ತೆ, ಇನ್ನು ಎಲ್ಲ ನಿನ್ಗೆ ಒಳ್ಳೇದಾಗುತ್ತೆ, ನೀನು ಕಟ್ಸ್ಕೊಡ್ಬೇಕು ಅಂತ. ಸರಿ ನಾನು ನೋಡಿ ಅಂದ್ಬಿಟ್ಟು ಕಟ್ಸ್ಕೊಟ್ಬಿಟ್ಟು ಅವನು ಹೋಗ್ತಾನೆ.
ಹ್ಮ್.
ಆವಾಗ ಅವನು ದಾಸ ಹೇಳ್ತಾನೆ, ನಾನು ಇಲ್ಲಿ ಸುತ್ತಾಲೆ ಕಟ್ಸಿದ್ದು ನನ್ನ ಸಾಕ್ಷಿ ಸಮೇತವಾಗಿ ಹೆಸರು ಇರಬೇಕು ಅಂತ ಹೇಳ್ತಾರೆ.
ಹ್ಮ್. ಹ್ಮ್.
ಆಗ ಆಗ ನೋಡಿ, ಇದು ಸಾಕ್ಷಿ ಸಮೇತವಾಗಿ ಜಗಟೆ ಆಕಾರದಲ್ಲಿದೆ ನೋಡಿ,
ಯಾವುದು?
ಜಗಟೆ
ಇದ್ದಿದ್ದು ಮೇಲ್ಗಡೆದು.
ಅದು ಮೇಲೆ. ಹಾ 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 ಹಾ.
ಸುತ್ತ ನೋಡ್ಕೊಂಬನ್ನಿ, ಜಗಟೆ ಆಕಾರದಲ್ಲಿ ಇದು ಸಾಕ್ಷಿ. ಈಗ ಹಿಂದೆ ಮಾಡಿರೋದು, ಈಗ ಮಾಡಿರೋದಲ್ಲ ಸಾಕ್ಷಿ.
ಹ್ಮ್. ಹ್ಮ್.
ದಾಸ ಇದಕ್ಕೆ ಸುತ್ತಾಲೆ ಕಟ್ಸಿದ್ದಾನೆ ಅನ್ನೋದಕ್ಕೆ
ಹ್ಮ್. ಹ್ಮ್. ಹ್ಮ್.
ಗೊತ್ತಾಯ್ತಾ ಈಗ?
ಹ್ಮ್.
ಹಾಂ,
ಇದು ಇದು ನೋಡಿ, ಇಲ್ಲಿ ನೋಡಿ, ಇದು ಹಳೆ ಕಾಲದ್ದು ಗರುಡರು.
ಓಕೆ.
ಇದು ಈಗಿಂದಲ್ಲ, ಹಳೆ ಕಾಲದ್ದು.
ಹಳೆ ಕಾಲದ್ದು. ಯಾವ ಶತಮಾನ ಅಂತ ಏನಾದ್ರು?
ಏನಕ್ಕ ಏನಾದರೂ ನಮಗೆ ಅರಿವಿಲ್ಲ.
ಹ್ಮ್.
ಇದು ವಾಲೆಗೆರೆ ರಿಕಾರ್ಡ್ ಇತ್ತು.
ಹ್ಮ್.
ಇವತ್ತು ಏನಾದರೂ ಸುಮ್ಮ ಸುಮ್ಮನೆ ಹೇಳಿದ್ರೆ ನಿಮ್ಮ ಹತ್ರ ಏನು ಸಾಕ್ಷಿ ಗುರುಗಳೇ ಅಂತಾರೆ.
ಹೌದು.
ಅದಕ್ಕೆ ನಾವು ನಮಗೆ ಏನು ಹಿಂದೆ ಏನು ನಡೀತು ನೋಡಿ. ಇದು ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ ಸರ್ವಭಕ್ತರಿಗೂ ಅವಕಾಶ, ರಾಮಾನುಜರಾಚಾರ್ಯರ ಥರ ನಮಗೆ ಜಾತಿ ಮತ ನೋಡಮ್ಮ ಸರ್ವರಿಗೂ ನಾವು ಅವಕಾಶ
ಹ್ಮ್. ಹೌದು. ಹ್ಮ್. ಜಾತಿ ಇದ್ದ. ಹ್ಮ್. ಹ್ಮ್.
ಹಿಂದಿನಿಂದ ಕೂಡ.
ಹ್ಮ್.
ನೋಡಿ, ಇದು ಎಲ್ಲ ಇದೆ, ಧ್ವಜಸ್ತಂಭ ಇದೆ. ಆಮೇಲೆ ಇದು ಗರುಡಗಂಬ, ಗರುಡಗಂಬ ನೋಡಿ, ಇದು ನಾಗರಾಜ.
ಒಂದಪ್ಪ ಒಂದಪ್ಪ ಆಮೇಲೆ ಇವರು
ಓಕೆ ಓಕೆ.
ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಬಂದ್ರೆ ನಾಗಾಭರಣ.
ಯಾವನು
ಆಮೇಲೆ ಆ ಕಾಲದಲ್ಲಿ ಕತ್ಲೆ ಆಗಿರೋ ದಿವಸದಿಂದ ಆ ಆ ಎಣ್ಣೆಗೆ ಹಾಕ್ಬಿಟ್ಟು ಒಂದು ಬತ್ತಿ ಹಾಕ್ಬಿಟ್ರೆ ಇಲ್ಲಿ ದೇವಸ್ಥಾನ ದೇವಸ್ಥಾನ ಇದೆ ಅಂತ ಇವತ್ತು ಕೂಡ ಅದು ಕಾಣ್ತಾ ಇದೆ.
ಮೇಲೆ.
ಗೊತ್ತಾಯ್ತಾ?
ಹ್ಮ್, ನಡಿ ನಡಿ.
ಹಾ ನೋಡಿ, ಈ ತರ ಎಲ್ಲಿದೆ ಅಂದ್ರೆ ಎಲ್ಲಿ ಎಲ್ಲಿದೆ ಅಂದ್ರೆ ಮಂತ್ರಾಲಯದಲ್ಲಿದೆ ರಾಘವೇಂದ್ರ ಸ್ವಾಮಿದು, ಮತ್ತೆ ಮಧುರ ತಾತ್ಕೂರಲ್ಲಿದೆ. ಈ ತರ ವೃಂದಾವನ ಎಲ್ಲಿರುತ್ತೆ ಅದು ರಾಘವೇಂದ್ರ ಸ್ವಾಮಿಗಳು ತಪಸ್ ಮಾಡಿದ ಜಾಗ.
ಹ್ಮ್. ಹ್ಮ್.
ಹಿಂದೆ ಇದೆಲ್ಲ ನೋಡಿ ಕೆತ್ತನೆ ಈಗಿನ ಕಾಲದವ್ರು ಮಾಡಿದ್ದಲ್ಲ, ಚೋಳರ ಕಾಲದಲ್ಲಿ ಮಾಡಿರುವಂಥ ಕಂಬಗಳು.
ಹಿಂದೆ ಪಟೇ ಪಟೇಲ್ರ ಒನ್ನೇ ಪಟೇಲ್ರ ವನ್ನೇಗಡ ವಂಶದವರು ಹಿಂದೆ ಈ ದೇವಸ್ಥಾನದ ಲಿಂಗಾಯತರಾಗಿದ್ದರು.
ಹೇಳಿಲ್ಲಮ್ಮ, ಇದು ನಾಲ್ಕು ಮಾಡಲ್ಲ ಬಾಯಿ.
ಈ ದೇವಸ್ಥಾನದ ಈ ದೇವಸ್ಥಾನ ಈ ಅಭಿವೃದ್ಧಿ ಮಾಡ್ಕೊಂಬಂದಿರೋ ನಮ್ಮ
ರಾಮ ಇದ್ದಲ್ಲ, ರಾಮ ಅಡುಗೆ ಮಾಡಲ್ಲ.
ಅಲ್ಲಿದೆ ಹುಲಿ ನೋಡು, ಹುಲಿರಾಯ.
ನೋಡಿ ನೋಡಿ ಹುಲಿಗಳು ಇಲ್ಲಿ ಬಂದು ನೈವೇದ್ಯ ಮಾಡಿದಾಗ ಹುಲಿ ಬರ್ತಿತ್ತು ಮತ್ತೆ ಸಾಕ್ಷಿ. ಇದು ಮೂಲ ವಿಗ್ರಹ ನೋಡಿ. ನಿಮ್ಮ ತಾತ ತಾತವರು ಹೇಳಿದ್ರಲ್ಲಮ್ಮ, ರಾಮ ಬಿಟ್ಟಿದ್ದ ಬಾಣ ಇದೆ ಅಂತ ಕಾಣಿಸ್ತಾ ಇದೆಯಲ್ಲಮ್ಮ?
ಇರ್ಲಿ ಬಿಡು, ಇರ್ಲಿ ಬಿಡು.
ಕಾಣಲ್ಲ.
ಒಳಗಡೆ
ಬಾಣವನ್ನು ಬಿಟ್ಟಾಗ ಇಲ್ಲಿ ಗುಡಿ ಇದೆಯಾ? ಇದು ನೋಡಿ, ಉದ್ಭವ ವೆಂಕಟರಮಣ ಅಂತ ಹೇಳ್ತಾರೆ. ಈಗ ನಾವು ಓಂ ನಮೋ ನಾರಾಯಣ ಅಂತ ಚೇಂಜ್ ಮಾಡಿದ್ದೇವೆ ಮೂರು ದಿವಸದಿಂದ.
ಹ್ಮ್ ಹ್ಮ್ ಹ್ಮ್
ಗೊತ್ತಾಯ್ತಾ? ಆ ನಾರಾಯಣ ಅನ್ನೋದು ಎಲ್ಲರ ಕಿವಿಲೂ ತಲುಪಲಿ, ವೈಕುಂಠ ನಾರಾಯಣ. ಗೊತ್ತಾಯ್ತಾ? ಇದು ತೊಟ್ಲು, ಇಲ್ಲಿ ಗರುಡ, ಈ ಕಲ್ಯಾಣಿ ಮೇಲೆ ಸ್ವಾಮಿ ಇರೋದು. ಯಾವ ಆಧಾರ ಇಲ್ಲ. ಇದು ಪ್ರತಿಷ್ಠಾಪನೆ ಮಾಡಿಲ್ಲ. ಪ್ರತಿಷ್ಠಾಪನೆ ಮಾಡಿದ್ರಾ?
ಕೆಲಸ ಮಾಡಲ್ಲ. ಒಂದು ಹೆಣ್ಣು ಮಗು ತಂದು ಇದರಲ್ಲಿ ಮಡ್ಲ ತಂದು ಮಾಡಿ ಉಜ್ಜಿನ ಹೆಣ್ಮಗಳು ತಂದಿಟ್ಟು.
ನಿಮಗೆಲ್ಲ ಗೊತ್ತಿರೋ ವಿಚಾರ. ನೀವು ನಮಗಿಂತ ಹಿರಿಯವರು, ನೀವು ನಮ್ಮ ಮನೆ ಹೆಣ್ಮಕ್ಳು ಮಕ್ಕಳು, ಕರೆಕ್ಟಾ?
ಗೊತ್ತು.
ಸಾಲಿಗ್ರಾಮ ಇದೆಯಾ?
ಹ್ಮ್.
ನೋಡಪ್ಪ ಅಲ್ಲಿ ಸಾಲಿಗ್ರಾಮ.
ಬಂದು
ಹೆಂಗ್ ಹೋಗ್ಲಿ ನಾನು?
ಶಿವಗುರು ಹರ್ಷಕುಮಾರ್ ಹರ್ಷಕುಮಾರ್ ಸುನೀತಾ ರಾಘವ ವಿಕಾಸ್ ಗೌಡ ರಾಘವ ಗೌಡ.
ಶಿವಗೋತ್ರೋದ್ಭವಸ್ಯ ಹರ್ಷಕುಮಾರ್ ನಾಮಧೇಯಸ್ಯ ಸುನೀತಾ ನಾಮಧೇಯಸ್ಯ ವಿಕಾಸ್ ಗೌಡ ನಾಮಧೇಯಸ್ಯ ರಾಘವ ಗೌಡ ನಾಮಧೇಯಸ್ಯ ಆಯುರಾರೋಗ್ಯ ಸ್ವಾಮಿ ಪ್ರೀತ್ಯಾರ್ಥಂ ಸಾಯಂಕಾಲೆ ಪುಷ್ ಯಥಾನುಶಕ್ತಿ ಯಥಾನುಭಕ್ತಿ ಆಚಾರ್ಯ ಮುಖೇನ ಪುಷ್ಪಾರ್ಚನ ಸ್ತೋತ್ರ ಶತನಾಮಾವಳಿ. ಓಂ ವೆಂಕಟೇಶಾಯ ಓಂ ಶ್ರೀನಿವಾಸಾಯ ಓಂ ಲಕ್ಷ್ಮೀಪದೇ ನಮಃ ಓಂ ಅಮೃತಂ ಶಂ ಜಗದುಲ್ಯಾಯ ಓಂ ಗೋವಿಂದಾಯ ಓಂ ಶಾಶ್ವತಾಯ ದೇವಾಯ ನಮಃ ಮಾಧವಾಯ ಓಂ ಕೃಷ್ಣಾಯ ಓಂ ಶ್ರೀ ಹರಿ ಓಂ ಜ್ಞಾನಮಂಡಲಾಯ ಓಂ ಶ್ರೀ ವಸಚಂ ಸರ್ವೇಶಾಯ ಓಂ ಗೋಪೀಶ್ವರಾಯ ಓಂ ಗೋಪಾಲಾಯ ಓಂ ವೈಕುಂಠಪತಿಯ ನಮಃ ಸುಧಾತನ ಯಾದವೇಂದ್ರ ಓಂ ನಿತ್ಯರ್ವಂ ಚತುರ್ವೇದಾತ್ಮಕಂ ವಿಶ್ವೇನ ವಾಚ್ಯುತಾಯ ಓಂ ಪದ್ಮಪ್ರಿಯಂ ಪರಪತಿಯಂ ಸರಪತಿ ನಿರ್ಮಲಾಯ ನಮಃ ದೇವಪೂಜಿತಾನಂ ಚತುರ್ವೇದ ಚಕ್ರವೇದಂ ನಿರ್ಮಲ ನಿರ್ಮಲ ನಿರ್ವಿಕಲ್ಪ ನಿಷ್ಕಲ್ಪನಾಯ ನಿರಂಜನ ನಿರವಾಸಾನಿ ಚತುರ್ಥಾನಿ ಭ್ರಂಗದರಂ ಶಾಕಪಣಿ ಶಂಕರ ಅನೇಕೋರ್ಜನ ವ್ಯಕ್ತಂ ಪಿಡೇಶ್ವರ ವರಪ್ರಯಮ ಅನೇಕಾತ್ಮ ನಿರ್ಮ ಧೀರವಂತ ವೀರವಂತ ಲೋಕ ವೀರನಾಕಾಶ ರೋಜಪ್ರದಾಯ ಯೋಗಿ ದಾಮೋದರ ಮೋಕ್ಷ ಸಗ್ನಮುಖಂ ಶಂಶಮನಾಯ ಜಟಮಣಿ ಶೋಭಿತಂ ಶಂಖ ಮಧ್ಯರ ಸನ್ಮಂಜಲ ಚೀಕಣಿ ಕಣಕೇನ ಏಕಶಾವತಾನವೇನ್ವ ವಿನೋಪಕರ್ತಿ ಜಗತೋತಿ ಜಗತ್ಪತಿ ನಮಃ ಸ್ಥಿತಿ ದಶರವದ ವಿಷ್ಣು ಜಗದೀಶ ಮಹಾಲಕ್ಷ್ಮೀ ದೇವತಂ ಓಂ ಪ್ರಕೃತ್ಯನ್ವ ಕೃತ್ಯನ ವಿದ್ಯೇನ ಸರ್ವತನ ಸಜ್ಜೇನ ವಿಭೂತಿಯನ ಸರ್ವೇನ್ವ ಪರಮಸುಖೇನ ವಾಚ್ಯನ್ವ ಪತ್ಲೇನ್ವ ಸುಚೇನ್ವ ಸಹಾಯನ್ವ ಧನ್ಯಾನ್ವ ರಣೀಯನ್ ಲಕ್ಷ್ಮೀ ನಿತ್ಯ ವಿಷ್ಣು ನಿವಾರನ್ವ ಆದಿತ್ಯನ್ವ ದಿತ್ಯಂ ದೀಪ್ಯನ್ವ ಸದಾ ವಸರ್ಣ ಕಮಲಾಯನ್ವ ಕಾಂತಾಯನ್ವ ಕಾವಾಕ್ಷ್ಯನ್ವ ಕಮಲ ಸಮಾಯನ್ವ ಅನಗ ಪ್ರಬುದ್ಧಿಯನ್ವ ರೇವಲವಾಯ ಲೋಕ ಶಕುನ ಧರ್ಮನಿಲಯ ಕರ್ಣೆ ಲೋಕ ಮತ್ವೇನ್ವ ಪದ್ಮಪ್ರಿಯನ್ವ ಪದ್ಮಸ್ಥೇನ್ವ ಪದ್ಮಾಕ್ಷೇನ್ವ ಪದ್ಮಸಂದರಿನ್ವ ಪದ್ಮುಖೇನ್ವ ಪದ್ಮನಪ್ರಿಯನ್ ರಮ್ಯಾನ್ವ ಪದ್ಮಮಲ ನಮಃ ಪದ್ಮಗಂಧನೇ ನಮಃ ಪುಣ್ಯಗಂಧಾಯ ನಮಃ ಸುಪ್ರಸನ್ನೇ ನಮಃ ಪ್ರಸಾದ ನಮಃ ಪ್ರಭಾಯ ನಮಃ ಚಂದ್ರಾಯ ನಮಃ ಚಂದ್ರ ಚಂದ್ರಭಜಾಂ ಚಂದ್ರ ರೂಪಾಯ ಇಂದಿರಾಯ ಇಂದುಶೀತಲ ಆಲಂಜನೇ ನಮಃ ಮುಕ್ತಿಯ ಶಿವಾಯ ನಮಃ ಶಿವಕರಿಯ ನಮಃ ಸತ್ಯ ನಮಃ ವಿಮಲಾಯ ನಮಃ ಶಿವಜನೇ ದೃಶ್ಯ ನಮಃ ದಾರಿದ್ರ್ಯನಾಶ ಪ್ರೀತಿ ಶಿವ ಶಾಂತಿ ನಮಃ ಶಕಮನಸರಿಯ ನಮಃ ಭಾಸ್ಕರ ನಮಃ ಬಿಲು ನಿಲಯ ನಮಃ ವರಾರಾಯಣ ಸತ್ಯ ನಮಃ ಸುಂದರಾಯ ಉದರಂಗಾಯ ನಮಃ ಅಡಿ ನಮಃ ಮಮ ಧನಧಾನ್ಯಕರ ಸಿದ್ಧೇ ನಮಃ ಶ್ರಮಸ್ವಾಮಿ ಶಿವ ಪ್ರಸಾದ ಪ್ರಭ ಜಗತ್ತನಂದಾಯ ನಮಃ ವರಮಹಾಲಕ್ಷ್ಮೀ ಸಪ್ತಾಯ ಹಿರಣ್ಯಪ್ರಕಾರ ಸಮುದ್ರತನಂ ಜಯ ವಿಜಯ ಮಂಗಳ ದೇವಿ ನಮಃ ವಿಷ್ಣು ವಿಷ್ಣುಪತ್ನೇ ನಮಃ ಪ್ರಸನ್ನ ಕ್ಷೇಮ ನಾರಾಯಣ ಸಿಂಹ ದಾರಿದ್ರ್ಯತಂ ಸಿಂಹ ದೇವಿ ನಮಃ ಸರ್ವ ಗಿರಿಗಿರಿ ನವದುರ್ಗೆ ಮಹಾಕಾಳಿ ನಮಃ ಬ್ರಹ್ಮ ವಿಷ್ಣು ಶಿವ ಕಾಲ ಚಾಮುಂಡೇಶ್ವರಿ ಕ್ಷಮ ಚೌಡೇಶ್ವರಿ ನಮಃ ರಾಜ ರಾಜೇಶ್ವರಿ ನಮಃ ಕೋಟಿ ಬ್ರಹ್ಮಾಂಡ ಶ್ರೀದೇವಿ ದೇವಿ ಪದ್ಮಾವತಿ ದೇವತಾಭ್ಯೋ ನಮಃ.
ಪಾದ ಪಾದ.
ಓಂ ಗುರು ಸಂತತನ ವರ್ಗೋ ದೇವಸ್ಯ ಧೀಮಹಿ ಜ್ಞಾನಾಪ ಜ್ಯೋತಿರ್ಸಂಸ್ಕೃತ ಬ್ರಹ್ಮ ಪುರಣೈ ಸ್ವಾಹ ಪುರಣೈ ಸ್ವಾಹ ಸ್ವ ಬ್ರಹ್ಮಣೇ ಸ್ವಾಹ. ವನಸ್ಪತಿ ದಿವ್ಯಗಂಧಾಢ್ಯಂ ಧೂಪಮಾಘ್ರಾಪಯಾಮಿ. ಪ್ರತ್ಯಕ್ಷಂ ದೀಪಂ ವಿಷ್ಣುಂ ಪರಮಪದಂ ಸದಾ ಪಶ್ಯಂತಿ ಸೂರ್ಯಂ ದಿವೇವ ಚಕ್ಷುರಾತತಂ ತದ್ವಿಪ್ರಾಸೋ ವಿಪನಾಗ ಸತ್ಸಮಿಂದತೆ. ವಿಷ್ಣುಂ ಪರಮಪದಂ ಅಪ್ಯಾಯ ಪರನಂತರಾಯ ಸರ್ವೋತ್ತಮೋ ರಾತ್ರಿ ಉತ್ತಮಾರ್ಭವತಿ. ಶ್ರಿಯಂ ಕಾಂತಾಯ ಕಲ್ಯಾಣ ನಿಧಯೇ ನಿಧಯಂ ಶ್ರೀಮದ್ವೆಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಾಶಾಸನಮದಾಚಾರ್ಯ ಪುರೋಗಮೆ ಪೂರ್ವೈ ಆಚಾರ್ಯಾಯ ಸುಕೃತಾಯ ಸುಮಂಗಳಂ. ನಾರಾಯಣೇ ನಮೋಸ್ತುತೆ. ಮಹಾಲಕ್ಷ್ಮೀ ಚ ವಿದ್ಮಹೇ ಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ನಮಸ್ತೆ ಶಿವ ಮಹಾಮಾಯೆ ಶ್ರೀ ಪೀಠೇಶ್ವರ ಪೂಜಿತೆ ಶಂಕುಚಕ್ರಾಗದಾಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸಿದ್ಧಿಬುದ್ಧಿ ಪ್ರದಾದೇವಿ ಮಂತ್ರಮೂರ್ತಿ ಪ್ರದಾಯಿನಿ ಆದ್ಯಂತರಿತ ದೇವಿ ಆದಿಶಕ್ತಿಮೇಶ್ವರಿ ಯೋಗಾಗ್ನಿ ಯೋಗ ಸಮ್ಮತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸ್ಥೂಲ ಸೂಕ್ಷ್ಮ ಮಹಾರೌದ್ರ ಮಹೋದರೆ ಮಹಾಪಾಪಾರಿ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಜ್ಞೆ ಸರ್ವವರದೆ ಸರ್ವದುಷ್ಟಭಯಂಕರಿ ಸರ್ವದೇವಿ ಅಲಂಕಾರ ಭೂಷಿತೆ ಜಗಸಿತೆ ಜಗನ್ಮಾತಾ ಮಹಾಲಕ್ಷ್ಮೀ ನಮೋಸ್ತುತೆ. ಸುಮನತ ಹೊಂದಿತ ಸುಮನಸ ಹೊಂದಿತ ಸುಂದರಿ ಮಾಧವಿ ಚಂದ್ರ ಸಹೋದ ಯೇ ಮಮಯೇ ಮುನಿಗುಣ ಹೊಂದಿತ ಮೋಕ್ಷ ಪ್ರದಾಯಿನಿ ಮಂಜುಳ ಭಾಷಿಣಿ ವೇದನುತೆ. ಆಚಾರ್ಯ ದೇವತಾಭ್ಯೋ ನಮಃ. ಶ್ರೀರಾಮಾನುಜಾಚಾರ್ಯ ದೇವತಾಭ್ಯೋ. ಶ್ರೀರಾಮಂ ದಶರಥಾತ್ಮಜಮ ಪ್ರಮೇಯಂ ಸೀತಾಪತಿಂ ರಘುಕುಲನ್ವಯ ರತ್ನದೀಪಂ ಅಜಾನುಬಾಹುರವಿಂದ. ಆಯುಷ್ಮಾನ್ ಆಯುಷ್ಮಾನ್. ಸ್ವಸ್ತಿ ಪ್ರಜಭ್ಯಃ ಪರಿಪಾಲಯಂತಂ ನ್ಯಾಯೇನ ಮಾರ್ಗೇಣ ಮಹೀಮಹಿಷ ಗೋಬ್ರಾಹ್ಮಣಂ ಸಜ್ಜನಭ್ಯಂ ರಾಷ್ಟ್ರಾಜನ ರಾಜ್ಯಜನ ಸಮಸ್ತ ಜೀವ ಸಮಸ್ತ ಲೋಕಾನ ಪ್ರತಿನಿತ್ಯ ಕ್ಷೇಮ ಸೇರಿ. ಆಯುಷ್ಮಾನ್ ಆಯುಷ್ಮಾನ್ ಆಯುಷ್ಮಾನ್.